ತುಂಬ ಜನ ಕೇಳ್ತಾ ಇದ್ರು, ಅಂದರೆ ಗ್ರೈಂಡ್ ಮಾಡದೆ ಬಿರಿಯಾನಿ ಮಾಡೋದಕ್ಕಾಗೋದಿಲ್ವ ಅಂತ. ಖಂಡಿತ ಮಾಡ್ಬೋದು. ನಾನಿಲ್ಲಿ ಇವತ್ತು ನಿಮಗೆ ತುಂಬ ಸಿಂಪಲಾಗಿ, ತುಂಬ ಬೇಗ, ಅಂದರೆ ಯಾರೆಲ್ಲ ಬ್ಯಾಚುಲರ್ಸ್ ಇದ್ದೀರಾ ನಿಮಗೆಲ್ಲ ತುಂಬ ಈಸಿ ಆಗ್ಬೋದು. ನಿಮಗೆ ಅಡುಗೆ ಗೊತ್ತಿಲ್ಲ ಅಂದರೂ ಇದನ್ನು ಮಾಡಿ ನೀವು ಬಿರಿಯಾನಿ ತಿನ್ಬೋದು, ನಿಮ್ಮ ಊರಿನ ರುಚಿ ಇದ್ದೇ ಬರುತ್ತೆ. ನಾವು ಹೇಗೆ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ತುಂಬ ಈಸಿಯಾಗಿ ಹೇಳ್ತಾ ಹೇಳ್ತಾ ಇದ್ದೀನಿ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇದಕ್ಕೆ ನಾಲ್ಕು, ಇಲ್ಲಿ ಐದು ಇಟ್ಟಿದ್ದೇನೆ. ಅದು ನಾಲ್ಕು ಈರುಳ್ಳಿ, ಎರಡು ಟೊಮೆಟೊ, ಆಮೇಲೆ ನಾಲ್ಕು ಕಾಯಿ ಮೆಣಸು, ಅದನ್ನು ಚೆನ್ನಾಗಿ ನೋಡಿ ಚಾಪ್ ಮಾಡ್ಕೊಂಡಿದ್ದೇನೆ. ನೀವು ಚಾಪರೆಲ್ಲ ಸಿಗುತ್ತೆ, ಇಲ್ಲಾಂದರೆ ಕ ಚೂರಿಯಲ್ಲಿ ಕೂಡ ಕಟ್ ಮಾಡ್ಕೋಬೋದು ಹೀಗೆ. ಆಮೇಲೆ ನಾನು ಇದಕ್ಕೆ ನಾಲ್ಕು ಗ್ಲಾಸಲ್ಲಿ ತಗೊಂಡಿದ್ದು ನಾನು ನಾನು ಸೋನಾ ಮಸೂರಿ ತಗೊಂಡಿದ್ದು. ಬಾಸ್ಮತಿ ರೈಸು ಕೂಡ ತಗೋಬೋದು. ಬಾಸ್ಮತಿ ಆದರೆ ಸ್ವಲ್ಪ ನೀರಲ್ಲೆಲ್ಲ ಸ್ವಲ್ಪ ನೆನೆಸ್ಬೇಕು, ಇದಾದರೆ ಅಷ್ಟು ಅಗತ್ಯ ಇಲ್ಲ ನೆನೆಸುವಂಥದ್ದು. ಇಡ್ಬೋದು ಬೇಕಾದರೆ. ನಾನಿಲ್ಲಿ ಮೂರು ಸಲ ತೊಳಿಬೇಕು ಅದನ್ನು. ಆಮೇಲೆ ನಾನೊಂದು ಹತ್ತು ನಿಮಿಷ ಇಟ್ಟಿದ್ದೇನೆ ನಾನು ಹಾಗೆ, ನನಗೆ ಟೈಮ್ ಇತ್ತಲ್ಲ. ನಿಮಗೆ ಟೈಮ್ ಇಲ್ಲ ಅಂದರೆ ಹಾಗೆ ಮಾಡ್ಬೋದು. ನಾವು ಈಗ ನೀರನ್ನು ಸ್ವಲ್ಪ ಬಿಸಿ ಮಾಡಬೇಕು. ನಾನು ನಾಲ್ಕು ಕಪ್ಪಿಗೆ ಎಂಟು ಕಪ್ಪು ಅಂದರೆ ಎಂಟು ಲೋಟ ನೀರು ತಗೊಂಡಿದ್ದೇನೆ. ನೀವು ಎಷ್ಟು ತಗೊಂಡಿದ್ದಾರೆ ಅದರ ಡಬಲ್ ನೀರು ತಗೊಂಡ್ರೆ ಆಯಿತು. ಆಮೇಲೆ ಎಲ್ಲ ಸ್ಪೈಸಸ್ ಎಲ್ಲ ಹಾಕಿ ಅದು ತುಂಬ ಚೆನ್ನಾಗಿ ಬಾಯ್ಲ್ ಆಗಬೇಕು. ಸ್ಪೈಸಸ್ ಅಂದರೆ ಯಾವುದು ಗೊತ್ತುಂಟಾ? ಸಿನಮನ್ ಅಂದರೆ ಚಕ್ಕೆ, ಲವಂಗ, ದಾಲ್ಚಿನ್ನಿ ಎಲ್ಲ ಹಾಕ್ಬೋದು, ಏಲಕ್ಕಿ. ಆಮೇಲೆ ನೋಡಿ, ನಾನದು ನೀರು ಬಾಯ್ಲ್ ಆಗ್ತಾ ಇದೆಯಲ್ಲ, ಆವಾಗ ನಾನು ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಇವಾಗ ಇದು ಕೂಡ ಚೆನ್ನಾಗಿ ಬಾಯ್ಲ್ ಆಗಬೇಕು. ನಾವು ಕುಕ್ಕರಲ್ಲಿ ಮಾಡ್ತಾ ಇಲ್ಲ, ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ. ನಿಮಗೆ ಕುಕ್ಕರಲ್ಲಿ ತುಂಬ ಕಷ್ಟ ಆದರೆ ಇದರಲ್ಲಿ ಕೂಡ ಈಸಿಯಾಗಿ ನಮ್ಮ ಅನ್ನ ನಾನು ಮೊದಲು ಮಾಡ್ಕೋತಾ ಇದ್ದೇನೆ. ಆಮೇಲೆ ನೋಡಿ, ತುಂಬ ಚೆನ್ನಾಗಿ ಅದು ಬಾಯ್ಲ್ ಆಗ್ತಾ ಉಂಟು. ಈಗ ನಾನು ಹಾಗೆ ಮುಚ್ಚಿಡ್ತಾ ಇದ್ದೇನೆ. ಒಂದು ಅರ್ಧ ಹತ್ತು ನಿಮಿಷ ಹಾಗೆ ಇಡಬೇಕು. ನಾನಿಲ್ಲಿ ಒಂದೂವರೆ ಕೆ ಜಿ ಚಿಕನ್ ತಗೊಂಡಿದ್ದೇನೆ. ನೀವು ಚಿಕನ್ ಬಿರಿಯಾನಿಗೆ ಅಂತಲೇ ತಗೋಬೇಕಂದ್ರೆ ಅದು ಸ್ವಲ್ಪ ದೊಡ್ಡ ಸೈಜ್ ಆದರೆ ಒಳ್ಳೆಯದು, ಇಲ್ಲಾಂದರೆ ಅದು ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದನ್ನು ಒಂದು ಮೂರು ಎರಡು ಮೂರು ಸಲ ಚೆನ್ನಾಗಿ ತೊಳಿಬೇಕು. ನೀರು ಮತ್ತು ಉಪ್ಪು ಹಾಕಿ, ಅಲ್ಲ ಉಪ್ಪು ಮತ್ತು ಅರಿಶಿನ ಹಾಕಿ ತೊಳಿಬೋದು. ನಾನಿಲ್ಲಿ ನೋಡಿ ಬಿರಿಯಾನಿ ಮಸಾಲ ತಗೊಂಡಿದ್ದೇನೆ ಒಂದು ಎರಡು ಚಿಕ್ಕದು ಪ್ಯಾಕೆಟ್. ಆಮೇಲೆ ಒಂದು ಅರ್ಧ ಒಂದು ಕಪ್ಪು ಮೊಸರು ತಗೊಂಡಿದ್ದೇನೆ. ಇಲ್ಲಿ ಗ್ರೈಂಡ್ ಮಾಡೋ ಅಗತ್ಯ ಇಲ್ಲ, ಇನ್ನು ಮಸಾಲ ತಗೊಂಡಿರೋದ್ರಿಂದ ನಾವು ಮೊಸರನ್ನು ಸ್ವಲ್ಪ ಬೀಟ್ ಮಾಡ್ಕೋಬೇಕು. ಆಮೇಲೆ ನೋಡಿ, ನಾನು ಅದನ್ನು ಮ್ಯಾರಿನೇಟ್ ಮಾಡ್ತಾ ಇದ್ದೇನೆ. ನೀವು ಮ್ಯಾರಿನೇಟ್ ಮಾಡ್ಬೋದು, ಅಂದರೆ ಒಂದು ಅರ್ಧ ಗಂಟೆ ಬೇಕಾದರೆ ಇಡ್ಬೋದು, ಹತ್ತು ನಿಮಿಷ ಇಡ್ಬೋದು, ಇಲ್ಲ ಹಾಗೆ ಮಾಡ್ಬೋದು. ನಾನು ಮ್ಯಾರಿನೇಟಿಗೆ ಸ್ವಲ್ಪ ಅದೇ ಮಸಾಲ ಎರಡು ಚಿಕ್ಕ ಪ್ಯಾಕೆಟ್ ತಗೊಂಡಿದ್ದೇನಲ್ಲ, ಎರಡನ್ನು ಹಾಕಿದ್ದೇನೆ ನಾನು, ಚಿಕ್ಕ ಪ್ಯಾಕೆಟ್, ದೊಡ್ಡದಲ್ಲ. ಆಮೇಲೆ ಮೊಸರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಬೇರೆ ಯಾವುದು ಹಾಕಿಲ್ಲ ನಾನು, ಉಪ್ಪು ಹಾಕ್ತಾ ಇಲ್ಲ ಇವಾಗ, ಯಾಕಂದರೆ ಇದು ಮಸಾಲೆಯಲ್ಲಿ ಉಪ್ಪು ಇರುತ್ತೆ, ಅದರಿಂದ ನಾವು ನೋಡಿಕೊಂಡು ಹಾಕ್ಕೋಬೇಕು. ಮತ್ತು ಅದನ್ನು ಬೇಯಿಸ್ತೇವಲ್ಲ ಆವಾಗ ಹಾಕ್ಕೋಬೋದು ಬೇಕಾದರೆ. ಇವಾಗ ಎಷ್ಟೇ ಸಾಕು. ನೀವು ಇದನ್ನು ಒಂದು ಅರ್ಧ ಗಂಟೆ ಇಟ್ಟರು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇಲ್ಲಾಂದರೆ ನೀವು ಅದನ್ನು ಬೇಯುವಾಗ ಕೂಡ ಹಾಕೋಬೋದು. ನಾನಿಲ್ಲಿ ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ದೇನೆ, ಇದು ಕೂಡ ಈಸಿ ಆಗುತ್ತೆ. ಆಮೇಲೆ ನೋಡಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಒಂದೊಂದು ಕಪ್ಪು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೋಬೋದು, ಜಾಸ್ತಿ ಹಾಕೋದು ಬೇಡ. ನಾವು ಮ್ಯಾರಿನೇಟ್ ಮಾಡಿದ್ದೇವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೇನೆ ನಾನು.
ಆಮೇಲೆ ನೋಡಿ ನಮ್ಮದು ಅನ್ನ ರೆಡಿ ಆಯಿತು. ಅದೆಷ್ಟು ಉದುರು ಉದುರಾಗಿ ಬಂದಿದೆ ನೋಡಿ. ನಾವು ಏನು ಹಾಕೋ ಅಗತ್ಯ ಇಲ್ಲ. ಕೆಲವರೆಲ್ಲ ಲಿಂಬೆ ರಸ ಎಲ್ಲ ಹಾಕ್ತಾರಲ್ಲ, ಇದೆಲ್ಲ ಹಾಕೋ ಅಗತ್ಯವೇ ಇಲ್ಲ. ಚೆನ್ನಾಗಿ ಬಾಯ್ಲ್ ಆಗುವಾಗ ಅದನ್ನು ಮುಚ್ಚಿಟ್ರೆ ಆಯಿತು. ಒಂದು ಹತ್ತು ನಿಮಿಷದಲ್ಲಿ ಅದೇ ತನ್ನಷ್ಟಕ್ಕೆ ಬೇಯುತ್ತೆ ಅದು. ನಾನಿಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ತುಪ್ಪ ತಗೊಂಡಿದ್ದೇನೆ, ಒಂದು ನಾಲ್ಕು ಚಮಚ. ಆಮೇಲೆ ಅದಕ್ಕೆಲ್ಲ ಸ್ಪೈಸಸ್ ಅಂದರೆ ಚಕ್ಕೆ, ಲವಂಗ, ಸ್ಟಾರ್, ಬೇ ಲೀಫ್ ಕೂಡ ತಗೋಬೋದು. ನಾನಿಲ್ಲಿ ಹಾಕಿಲ್ಲ, ನಾನು ನನ್ನಲ್ಲಿ ಮುಗ್ದಿತ್ತು ಅದರಿಂದ ಹಾಕಿಲ್ಲ. ನೀವು ಬೇಕಾದರೆ ಹಾಕೋಬೋದು. ನಮ್ಮಲ್ಲಿ ಮರ ಇದೆ ಅದು, ಅದರಿಂದ ಅದರಿಂದ ತರ್ಬೋದು, ಅಂಗಡಿಯಿಂದ ತರುವ ಅಗತ್ಯ ಇಲ್ಲ. ಅದು ಸ್ವಲ್ಪ ಆಮೇಲೆ ಈರುಳ್ಳಿ ಹಾಕ್ತಾ ಇದ್ದೀನಿ ನಾನು. ಈರುಳ್ಳಿ ಸ್ವಲ್ಪ ಬಾಡಬೇಕು. ಈರುಳ್ಳಿ ಬಾಡುವಾಗ ಅಂದರೆ ಜಾಸ್ತಿ ಬೇಕು. ಕೆಲವರೆಲ್ಲ ಉಪ್ಪು ಹಾಕೋತಾರೆ, ನಾವು ಉಪ್ಪು ಹಾಕೋಬೋದು, ಆದರೆ ನಾನಿಲ್ಲಿ ಉಪ್ಪು ಹಾಕೋತಾ ಇಲ್ಲ, ಮತ್ತು ಜಾಸ್ತಿ ಆದರೆ ಅಂತ. ಅದರಿಂದ ಹಾಗೆ ಅದನ್ನು ಫ್ರೈ ಮಾಡ್ತಾ ಇದ್ದೀನಿ. ಬಿರಿಯಾನಿಗೆ ಅದನ್ನು ಫ್ರೈ ಮಾಡಿ ಕೂಡ ಹಾಕ್ತಾರೆ. ನಾನು ಇಲ್ಲಿ ನಿಮಗೆ ತುಂಬ ಲಾಂಗ್ ಪ್ರೋಸೆಸ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ಆಮೇಲೆ ನಾನು ನೋಡಿ ಕಾಯಿ ಮೆಣಸು ಕೂಡ ಹಾಕೋತಾ ಇದ್ದೀನಿ. ಜಸ್ಟ್ ಇದನ್ನು ತುಂಬ ಸಿಂಪಲಾಗಿ ಮಾಡ್ಬೋದು. ನಾನಿಲ್ಲಿ ಹೆಚ್ಚೇನು ಸಾಮಗ್ರಿ ನಿಮಗೆ ತೋರಿಸ್ತಾ ಇಲ್ಲ, ಯಾಕೆಂದರೆ ನಿಮಗೆ ಕಷ್ಟ ಆಗ್ಬೋದು ಅಂತ. ಆಮೇಲೆ ನಾನು ಎರಡು ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ಅಂಗಡಿಯಲ್ಲೇ ಸಿಗುತ್ತಲ್ಲ, ಅದನ್ನೇ ಹಾಕಿದರೆ ಆಯಿತು. ಮನೆಯಲ್ಲಿ ಕೂಡ ಮಾಡ್ಕೋಬೋದು. ಅಂದರೆ ಶುಂಠಿ ಬೆಳ್ಳುಳ್ಳಿಯನ್ನು ಮಿಕ್ಸಿಯಲ್ಲಿ ಹಾಕಿಬಿಟ್ಟು. ಆಮೇಲೆ ಅರಶಿನ ಒಂದು ಕಾಲು ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಅರಶಿನ ಹಾಕಿದರೆ ತುಂಬ ಒಳ್ಳೆಯದು, ಯಾಕಂದರೆ ಮಾಂಸಕ್ಕೆಲ್ಲ ಅರಶಿನ ಹಾಕೋಬೇಕು. ಹಾಗೆ ಇವಾಗ ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ಕೆಲವರೆಲ್ಲ ಮಾಂಸ ಎಲ್ಲ ಹಾಕಿಬಿಟ್ಟು ಆಮೇಲೆ ಹಾಕ್ತಾರೆ, ಹಾಗೂ ಹಾಕ್ಬೋದು. ಆದರೆ ನಾನು ಇದನ್ನು ಸ್ವಲ್ಪ ಬಾಡಿಸಿ ಆಮೇಲೆ ಮಾಂಸ ಹಾಕ್ತಾ ಇದ್ದೀನಿ. ಸ್ವಲ್ಪ ಬೆಂದರೆ ಸಾಕು. ತುಂಬ ಈಸಿ ಇದು. ಆಮೇಲೆ ನಾವು ಮ್ಯಾರಿನೇಟ್ ಮಾಡಿದೇವಲ್ಲ, ಅದನ್ನು ಚಿಕನನ್ನು ಹಾಕ್ಕೊಳ್ಳೋದು. ಇವಾಗ ಜಾಸ್ತಿ ನೀರು ಹಾಕೋಬಾರ್ದು ಬೇಯೋದಕ್ಕೆ. ಅಂದರೆ ಕೆಲವರೆಲ್ಲ ಜಾಸ್ತಿ ನೀರು ಹಾಕ್ತಾರೆ. ಜಾಸ್ತಿ ನೀರು ಹಾಕಿದರೆ ಏನು ಗೊತ್ತಾ, ಇದು ಬಾಯ್ಲರ್ ಕೋಳಿ ಆಗಿರೋದ್ರಿಂದ ಅದು ಬೇಗ ಬೆಂದು ಹೋಗುತ್ತೆ. ನಮಗೆ ಅದು ಬರೀ ಎಲುಬು ಮಾತ್ರ ಸಿಗ್ಬೋದು. ಅದಕ್ಕೆ ಸ್ಪ್ರಿಂಕಲ್ ಮಾಡಬೇಕು ಸ್ವಲ್ಪ ನೀರು. ಆಲ್ರೆಡಿ ಕೋಳಿಯಲ್ಲೇ ಇರುತ್ತಲ್ಲ ನೀರು, ಅದರಿಂದ ಹೆಚ್ಚು ನೀರು ಹಾಕುವ ಅಗತ್ಯ ಇಲ್ಲ. ಆಮೇಲೆ ಮೊಸರು ಎಲ್ಲ ಹಾಕಿರ್ತೇವಲ್ಲ ನಾವಿಲ್ಲಿ, ಅದರ ಬೇಯೋದಕ್ಕೆ ನಾವು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಯಾಕಂದರೆ ಸ್ವಲ್ಪ ನೀರು ಹಾಕಿರೋದ್ರಿಂದ ಅದು ತಳ ಹಿಡಿಬಹುದು ಅಂತ. ಸ್ವಲ್ಪ ಜಾಸ್ತಿ ನೀರು ಹಾಕಿದರೆ ಅದು ಜಾಸ್ತಿ ಬೇಯುತ್ತೆ ಅಂತ. ಇಲ್ಲಿ ನಾನು ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಅರ್ಧ ಅರ್ಧ ಕಪ್ ಹಾಕಿದರೆ ಆಯಿತು. ಮತ್ತೆ ಅರ್ಧ ಅರ್ಧ ಕಪ್ ಮತ್ತೆ ಹಾಕಲಿಕ್ಕಿದೆ, ಅದರಿಂದ ಇದು ಇಷ್ಟು ಸಾಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಬೇಯೋದಕ್ಕೆ ಬಿಡಬೇಕು. ನಾವೊಂದು ಐದು ಏಳೆಂಟು ನಿಮಿಷ ಬೇಯಬೇಕು. ಅದು ಬೇಯುವಾಗ ಗೊತ್ತಾಗುತ್ತೆ ನಮಗೆ. ಆವಾಗ ಆವಾಗ ಮಾತ್ರ ಕೈ ಆಡಿಸ್ತಾ ಇರಬೇಕು. ನೀವು ಜಾಸ್ತಿ ಇದು ಪುದೀನ ಕೂಡ ಹಾಕೋದು ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಕಿದರೆ ಅದು ಸ್ವಲ್ಪ ಜಾಸ್ತಿ ಕಮ್ಮಿ ಇತ್ತು, ಅದಕ್ಕೆ ಹಾಕಿದ್ದು. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಕಡಿಮೆ ಇತ್ತು. ಕೆಲವು ಮಸಾಲೆಯಲ್ಲಿ ಜಾಸ್ತಿ ಇರುತ್ತೆ, ಇದರಲ್ಲಿ ಮಸಾಲೆಯಲ್ಲಿ ಅಷ್ಟು ಉಪ್ಪು ಇರಲಿಲ್ಲ, ಅದರಿಂದ ಉಪ್ಪು ಹಾಕ್ತಾ ಇದ್ದೀನಿ ನಾನು. ಹಾಗೆ ಕೈ ಆಡಿಸ್ತಾ ಇದ್ದರೆ ಆಯಿತು. ಸ್ವಲ್ಪ ಆವಾಗ ಆವಾಗ ನಾವು ಮುಚ್ಚಳ ತೆಗೆದು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಅದು ಬೇಗ ಬೇಯುತ್ತೆ, ಏಳು ಎಂಟು ಹತ್ತು ನಿಮಿಷದಲ್ಲಿ ಬೇಯುತ್ತೆ ಅದು, ಜಾಸ್ತಿ ಏನು ಟೈಮ್ ತಗೊಳ್ಳೋದಿಲ್ಲ.
ಅಂದರೆ ನಾನು ಈಗ ಬಾಯಿ ಮುಚ್ತೇನೆ ನೋಡಿ, ತೆಗಿತಾ ಇದ್ದೇನೆ. ಇದು ಬ ಇವಾಗ ಅದು ತುಂಬ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ನಾನು ಹೇಳಿದ್ನಲ್ಲ, ಅರ್ಧ ಪೀಸ್ ತಗೋಬೇಕು ನಾವು ಬೇರೆನೆ ಅಂತ, ಅದನ್ನು ಅರ್ಧ ಪೀಸ್ ಓನಿಯನ್ ಹಾಕ್ತಾ ಇದ್ದೇನೆ. ಯಾಕೆಂದರೆ ಯಾವುದೇ ಒಂದು ಈ ವೆಜ್ ನಾನ್ ವೆಜ್ ಹಾಕಿದರು ಪದಾರ್ಥ ಮಾಡಿದರು ಅದಕ್ಕೆ ನಾವು ಕುದಿ ಬರುವಾಗ ಸ್ವಲ್ಪ ಈರುಳ್ಳಿ ಹಾಕಿದರೆ ಅದರದ್ದೊಂದು ಟೇಸ್ಟೇ ಬೇರೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಅದು ಕುದಿ ಬರ್ತಾ ಇದೆಯಲ್ಲ, ಆವಾಗ ಈರುಳ್ಳಿ ಹಾಕ್ತಾ ಇದ್ದೇನೆ. ಇದು ಸಾಧಾರಣ ಬೇಯ್ತಾ ಬಂತು ನೋಡಿ. ಅದು ನಮಗೆ ಬೇಯ್ ಬೆಂದಿದೆ ಅಂತ ಹೇಗೆ ಗೊತ್ತಾಗೋದಂದರೆ, ನಾವೊಂದು ಪೀಸನ್ನು ತೆಗಿಬೇಕು. ಆ ಪೀಸನ್ನು ತೆಗೆಯುವಾಗ ಅದು ನೋಡಿ, ಇದು ಬೆಂದಿದೆ ಸಾಧಾರಣ, ಎಲ್ಲ ನೀರೆಲ್ಲ ಖಾಲಿ ಆಗ್ತಾ ಇದೆ ನೋಡಿ. ಅದು ಸ್ವಲ್ಪ ನೀರು ಜಾಸ್ತಿ ಖಾಲಿ ಆಗಬೇಕು ಪೂರ್ತಿ, ಆಗ ಡ್ರೈ ಆದ್ರೇ ಸ್ವಲ್ಪ ನಮಗೆ ಅದನ್ನು ಹಾಕು ಸ್ವಲ್ಪ ಸ್ವಲ್ಪ ಇರಬೇಕು, ಇಷ್ಟು ಇದ್ದರೆ ಪರವಾಗಿಲ್ಲ. ಇವಾಗ ನಾವು ಬೆಂದಿದೆ ಅಂತ ನೋಡೋದಕ್ಕೆ ಒಂದು ಪೀಸ್ ತೆಗೆದು ಕೈಯಲ್ಲಿ ಅದನ್ನು ತೆಗೆದು ನೋಡಬೇಕು. ಅದು ತುಂಬ ಸಾಫ್ಟ್ ಆಗಿದೆ, ಅಂದರೆ ಕೈಯಲ್ಲೇ ಬರುತ್ತೆ ನಮಗೆ ಎಳೆಯುವಾಗ, ಅದು ಬೆಂದಿದೆ ಅಂತ ಲೆಕ್ಕ. ಇದು ತುಂಬ ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಹೊಸಬ್ರು ಯಾರಾದರೂ ಇದ್ದರೆ ಅಡುಗೆ ಬಗ್ಗೆ ಏನು ಗೊತ್ತಿಲ್ಲದವರಿಗೋಸ್ಕರ. ಆಮೇಲೆ ನೋಡಿ, ಇನ್ನೊಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಎರಡು ಟೀ ಸ್ಪೂನು ತುಪ್ಪ ತಗೊಂಡಿದ್ದೇನೆ. ಇದು ಆಪ್ಷನಲ್ಲು, ನೀವು ಹಾಕೋಬೋದು ಇಲ್ಲ ಬೇಡ. ಅಂದರೆ ಡಯಟ್ ಕಾನ್ಷಿಯಸ್ ಇರೋರೆಲ್ಲ ಸ್ವಲ್ಪ ತುಪ್ಪ ಕಡಿಮೆ ತಿಂತಾರಲ್ಲ, ಹಾಕೋಬೇಕಂತೇನಿಲ್ಲ. ನೀವು ಎಣ್ಣೆಯಲ್ಲಿ ಬೇಕಾದರೂ ಮಾಡ್ಬೋದು, ಇಲ್ಲ ಇದಕ್ಕೆ ಹಾಗೆ ಬೇಕಾದರೂ ಮಾಡ್ಬೋದು. ನೋಡಿ, ನಾನು ಅದು ಅನ್ನ ಹಾಕ್ತಾ ಇದ್ದೇನೆ ಇವಾಗ. ಅನ್ನ ಮತ್ತು ಚಿಕನ್ ಇದು ಲೇಯರ್ ಲೇಯರ್ ಆಗಿ ಹಾಕೋತಾ ಹೋಗಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎಲ್ಲ ಹೀಗೆ ಲೇಯರ್ ಲೇಯರ್ ಆಗಿ ಹಾಕೋದಷ್ಟೇ. ಆಮೇಲೆ ಒಂದು ಎರಡು ನಿಮಿಷ ಅದನ್ನು ಒಂದು ಲೋ ಫ್ಲೇಮಲ್ಲಿ ಬೇಯೋದಕ್ಕೆ ಬಿಡಬೇಕು. ಲೋ ಫ್ಲೇಮಲ್ಲಿ ಇರಬೇಕು. ನೀವು ಬೇಕಾದರೆ ತವ ಏನಾದರೂ ಇಟ್ಟು ಅದರ ಮೇಲ್ಗಡೆ ಕೂಡ ಇಡ್ಬೋದು, ಯಾಕಂದರೆ ಕೆಲವೊಮ್ಮೆ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನು ತಳ ಹಿಡಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ತುಪ್ಪ ಹಾಕಿದ್ದು. ಎಣ್ಣೆ ಬೇಕಾದರೂ ಹಾಕೋಬೋದು, ಎಣ್ಣೆ ಅಷ್ಟು ಟೇಸ್ಟ್ ಆಗೋದಿಲ್ಲ, ಅದರಿಂದ ತುಪ್ಪ ಹಾಕಿದರೆ ತುಂಬ ಒಳ್ಳೆಯದು. ಈಗ ಲೇಯರ್ ಲೇಯರಾಗಿ ಹಾಕ್ತಾ ಇದ್ದೀನಿ ನೋಡಿ, ಇಷ್ಟೇ. ಇಲ್ಲಿಗೆ ನಮ್ಮದು ಬಿರಿಯಾನಿ ರೆಡಿ ಆಯಿತು. ಏನು ಕಡಿಯೋದು, ಗ್ರೈಂಡ್ ಮಾಡೋದು ಅದು ಇದು ಏನಿಲ್ಲ, ತುಂಬ ಈಸಿಯಾಗಿ ಮಸಾಲೆಯನ್ನು ತಗೊಂಡು ಮಾಡಿದರೆ ಆಯಿತು. ನಿಮಗೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಮಾಡ್ಬೋದು. ಅಂದರೆ ಅದು ಕೆಲವೆಲ್ಲ ಮ್ಯಾರಿನೇಟ್ ಮಾಡೋದಕ್ಕೆ ಟೈಮು, ಮ್ಯಾರಿನೇಟ್ ಮಾಡಲೇಬೇಕಂತೇನಿಲ್ಲ, ಆವಾಗಲೇ ಮಾಡ್ಬೋದು. ನೋಡಿ, ಎರಡು ನಿಮಿಷ ಆಯಿತು, ಇಲ್ಲಿ ನಮ್ಮದು ಚಿಕನ್ ರೆಡಿ ಆಯಿತು. ಇವಾಗ ನಾವೇನು ಮಾಡಬೇಕಂದ್ರೆ ಬಿರಿಯಾನಿ ರೆಡಿ ಆಯಿತು. ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಸರಿಯಾಗಿ ಮಿಕ್ಸ್ ಮಾಡಬೇಕು. ಅಂದರೆ ನಾವು ಲೇಯರ್ ಲೇಯರಾಗಿ ಹಾಕಿದ್ದೇವಲ್ಲ, ಅದು ಹಾಗೆ ಇರುತ್ತೆ. ಅದರಿಂದ ಪೂರ್ತಿಯಾಗಿ ಮಿಕ್ಸ್ ಮಾಡಿದಾಗ ನಮ್ಮದು ಬಿರಿಯಾನಿ ರೆಡಿ ಆಗುತ್ತೆ. ನಿಮಗೆ ರಾಯ್ತ ಮಾಡ್ಬೋದು, ಇಲ್ಲ ಇದರದ್ದು ಸಾರು ಸ್ವಲ್ಪ ಬೇಕಾದರೆ ತೆಗಿ ತೆಗಿಬೋದು. ಸ್ವಲ್ಪ ನೀರು ಸಾರು ಮಾಡಿದರೆ ಅದರದ್ದೇ ಸಾರು ತೆಗೆದು ಊಟ ಮಾ ಇದು ಬಿರಿಯಾನಿ ತಿನ್ಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಅದೇ ಸೇಮ್ ನಾವು ಹೋಟ್ಲಲ್ಲಿ ಎಲ್ಲೆಲ್ಲ ನಾವು ಮನೆಯಲ್ಲೆಲ್ಲ ಮಾಡ್ತೀವಲ್ಲ, ಬೇರೆ ಇದು ಗ್ರೈಂಡ್ ಮಾಡಿ ಮಾಡ್ತೀವಲ್ಲ, ಅದೇ ಥರ ಆಗಿದೆ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರಸೆ N J Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರೊಂದು, ಸಾರಿ, ಯೂಟ್ಯೂಬ್ ಮಾತಾರ ಪ್ರೋಗ್ರಾಮ್ ಕೊರೊಂದು ಪೇರು. ಅಂಚ ಅರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐಕೆತ ಬೆಲ್ ಬಟನ್ ಬಟನ್ ಒತ್ತುದು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.